ಹಾಯ್ ಫ್ರೆಂಡ್ಸ್, ಶ್ರೀಮಂತಿಕೆಯ ಸೊಬಗು ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಅನನ್ಯ ಹೇಗಾದ್ರೂ ಮಾಡಿ ರೋಹನ್ನ ತನ್ನ ಬುಟ್ಟಿಗೆ ಹಾಕೋಬೇಕು, ಅವನಿಗೆ ಪ್ರಪೋಸ್ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಇರ್ತಾಳೆ. ಅಷ್ಟರಲ್ಲೇ ಅವ್ರ ತಂದೆ ತಾಯಿ ಗೋಪಿ ಹೇಳಿದ್ನಲ್ಲ ಒಂದು ಒಳ್ಳೆ ಸಂಬಂಧ, ಆ ಹುಡುಗ ನಿನ್ನ ನೋಡಕ್ ಬರ್ತಿದ್ದಾನೆ ಅಂತ ಅನನ್ಯಾಗೆ ಹೇಳ್ತಾರೆ. ಈಗ ಅನನ್ಯ ಅವ್ರ ತಂದೆ ಹುಡುಕಿದ ಹುಡುಗನ್ನ ಮದ್ವೆ ಮಾಡ್ಕೊಳ್ತಾಳ ಅಥವಾ ರೋಹನ್ ವಿಷಯನ ತನ್ನ ತಂದೆ ತಾಯಿಗೆ ಹೇಳ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ನಾನು ರೋಹನ್ಗೆ ಪ್ರಪೋಸ್ ಮಾಡಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ. ಈಗೇನು ಈ ಹುಡುಗ ಮನೆಗೆ ನನ್ನನ್ನು ನೋಡಕ್ ಬಂದಿದ ತಕ್ಷಣ ಎಲ್ಲ ಮುಗ್ದೇ ಹೋಯ್ತು ಅಂತಾನ? ಇಲ್ವಲ್ಲ. ಅನನ್ಯ, ಅನನ್ಯ, ಗೋಪಿ ಅಂಕಲ್ ಜೊತೆ ಆ ಹುಡುಗನೂ ಬಂದಿದ್ದಾನೆ. ನಿನಗೂ ಅವನಿಗೂ ಒಳ್ಳೆ ಜೋಡಿ. ಹುಡುಗ ನೋಡಕ್ ತುಂಬಾ ಚೆನ್ನಾಗಿದ್ದಾನೆ. ಬಾ, ಅಪ್ಪ ಕರ್ಕೊಂಡ್ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಸರಿ ಅಮ್ಮ, ನೀನು ಹೋಗಿರು, ನಾನು ಬರ್ತೀನಿ. ಸರಿ, ಒಂದ್ ಎರಡು ನಿಮಿಷ ಬಂದ್ಬಿಡ್ತಾಳೆ.
ಬರ್ಲಿ ಬರ್ಲಿ, ನಿಧಾನಕ್ಕೆ ಬರ್ಲಿ, ಆತ್ರ ಏನಿಲ್ಲ. ಬಾರಮ್ಮ ಅನನ್ಯ, ಬಾ ಕೂತ್ಕೋ ಬಾ. ಓಹೋ ನಾಚಿಕೆ, ಯಾವಾಗಲೂ ನಾನು ಮನೆಗೆ ಬಂದ ತಕ್ಷಣ ಹಾಯ್ ಗೋಪಿ ಅಂಕಲ್ ಹೇಗಿದ್ದೀರಾ ಅಂತ ಕುಣಿತಾ ಬರ್ತಿದ್ದೆ. ಇವತ್ತೇನು ನಿಮ್ಮ ಅಮ್ಮನ ಹಿಂದೆ ಬಚ್ಚಿಟ್ಕೊಂಡಿದ್ಯಾ? ಅನನ್ಯ ಬಾಮ್ಮ ಕೂತ್ಕೋ. ನೋಡಮ್ಮ ಅನನ್ಯ, ಗೋಪಿ ಅಂಕಲ್ ನಿನಗೊಂದು ಹುಡುಗನ್ ಹುಡುಕಿದ್ದಾರೆ ಅಂತ ಹೇಳ್ತಿದ್ನಲ್ಲ, ಇವರೇ ಅವರು. ಇವ್ರ ಹೆಸರು ಅವಿನಾಶ್ ಅಂತ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ಹಾ, ನಾನು ಚೆನ್ನಾಗಿದ್ದೀನಿ. ನೋಡಿ ಅನನ್ಯ ಅವರೇ, ಇರೋ ವಿಷಯನ ಮುಚ್ಚುಮರೆ ಇಲ್ಲದೆ ಎಲ್ಲರ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ನೀವು ಇಷ್ಟಪಟ್ಟಿರೋ ಹಾಗೆ ನೀವು ಎಲ್ಲಿವರೆಗೂ ಓದಬೇಕು ಅಂತ ಅನ್ಕೊಳ್ತೀರೋ ಅಲ್ಲಿವರೆಗೂ ನಾನು ನಿಮ್ಮನ್ನು ಓದಿಸ್ತೀನಿ. ನಮ್ಮ ತಂದೆ ತಾಯಿ ಬಂದು ಅವ್ರ ಹಳ್ಳಿಯಲ್ಲಿದ್ದಾರೆ, ಅಲ್ಲಿ ಸ್ವಂತ ಮನೆ ಇದೆ. ನಮ್ಮ ತಂದೆ ತಾಯಿಗೆ ನಾವು ಮೂರು ಜನ ಮಕ್ಕಳು, ನಾನು, ನಮ್ಮ ಅಣ್ಣ, ನನ್ನ ತಂಗಿ. ತಂಗಿಗೆ ಮದುವೆ ಆಗಿದೆ. ಅಣ್ಣ ಸಿಟಿಯಲ್ಲೇ ಬೇರೆ ಮನೆ ಮಾಡ್ಕೊಂಡಿದ್ದಾನೆ. ನಾನಿರೋದು ಸದ್ಯಕ್ಕೆ ಬಾಡಿಗೆ ಮನೆಯಲ್ಲಿ. ಇಷ್ಟು ನಮ್ಮ ಕುಟುಂಬದ ವಿಷಯ. ಹೌದಮ್ಮ ಅನನ್ಯ, ನೀನು ಅವಿನಾಶ್ನ ಮದುವೆ ಮಾಡ್ಕೊಂಡ್ರೆ ಜೀವನದಲ್ಲಿ ತುಂಬ ಖುಷಿಯಾಗಿರ್ತೀಯ, ಅಷ್ಟಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಈಗ ಅವಿನಾಶ್ಗೆ ಅತ್ತಿಗೆ ಆಗಿದಾರಲ್ಲ, ಆ ಹುಡುಗಿನೂ ನಾನೇ ಹುಡ್ಕೊಟ್ಟಿದ್ದು. ಹೌದು, ನಮ್ಮ ಅತ್ತಿಗೆ ಹೆಸರು ಪನ್ನಗ ಅಂತ. ನಿಜವಾಗ್ಲೂ ಅವ್ರು ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಕುಟುಂಬಕ್ಕೊಂದು ಕಳೆ ಬಂತು ಅಂತ ಹೇಳ್ಬೋದು. ಗೋಪಿ ಅಂಕಲ್ಗೆ ನಾವು ಆ ವಿಷಯದಲ್ಲಿ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಅದಕ್ಕೆ ನಮ್ಮ ತಂದೆ ತಾಯಿ ನಮ್ಮ ಎರಡನೇ ಸೊಸೆನೂ ನೀವೇ ಹುಡ್ಕೋಬೇಕು ಅಂತ ಗೋಪಿ ಅಂಕಲ್ ಹತ್ರ ಪಟ್ಟು ಹಿಡಿದು ಕೂತಿದ್ರು. ಹಾಗಾಗಿ ಅವರು ನಿಮ್ಮನ್ನು ಚಾಯ್ಸ್ ಮಾಡಿದ್ದಾರೆ.
ಹುಡುಗ ಇಷ್ಟೆಲ್ಲ ಮಾತಾಡ್ತಿದ್ರು ಅನನ್ಯ ಸುಮ್ಮನೆ ಕೇಳಿಸ್ಕೊಂಡು ಕೂತಿರ್ತಾಳೆ, ಒಂದು ಮಾತು ಆಡಲ್ಲ. ಯಾಕಂದ್ರೆ ಅವಳ ಮನ್ಸೆಲ್ಲ ರೋಹನ್ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ.
ಅನನ್ಯ, ಏನಾದರೂ ಮಾತಾಡಮ್ಮ.
ಅಪ್ಪ, ಅದು ನಾನು ಸ್ವಲ್ಪ, ಅಪ್ಪ ನನಗೆ ಒಂದು ವಾರ ಟೈಮ್ ಕೊಡ್ತೀರಾ? ನಾನು ಯೋಚನೆ ಮಾಡಿ ಹೇಳ್ತೀನಿ.
ಅನನ್ಯ, ಇದರಲ್ಲಿ ಯೋಚನೆ ಮಾಡೋದು ಏನೇ ಇದೆ? ಹುಡುಗ ಎಲ್ಲ ವಿಷಯನೂ ನಿನ್ನ ಹತ್ರ ಹೇಳಿದ್ದಾರೆ ತಾನೆ? ಮತ್ತೆ ಇನ್ನೇನಕ್ಕೆ ಒಂದು ವಾರ ಟೈಮ್ ಕೇಳ್ತಿದ್ಯಾ ನೀನು? ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೋತ್ಯಾ?
ಅಲ್ಲಮ್ಮ ಅನನ್ಯ. ಅಂಕಲ್, ಪರವಾಗಿಲ್ಲ, ಒಂದು ವಾರ ಟೈಮ್ ತಗೊಂಡೆ ಅವ್ರ ತೀರ್ಮಾನ ಏನು ಅಂತ ಹೇಳಿ. ನನಗೇನು ಅಭ್ಯಂತರ ಇಲ್ಲ. ಯಾಕಂದರೆ ಮದುವೆ ಅನ್ನೋದು ಜೀವನದಲ್ಲಿ ಒಂದ್ಸರಿ ಆಗುವಂಥದ್ದು. ಅದು ಯಾರ್ದೋ ಮೂಲಕ ಬಲವಂತವಾಗಿ ಆಗಬಾರ್ದು. ಅವ್ರು ಇಷ್ಟಪಟ್ಟರೆ ಮಾತ್ರ ಅಲ್ವಾ? ಪರವಾಗಿಲ್ಲ. ನೋಡಿ ಅನನ್ಯ ಅವರೇ, ನೀವು ಒಂದು ವಾರ ಟೈಮ್ ಕೇಳಿದ್ರಿ ಅಂತ ನನಗೇನು ಬೇಸರ ಇಲ್ಲ. ನೀವು ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಏನು ನಿರ್ಧಾರ ಮಾಡಿದ್ದೀರಾ ಅನ್ನೋದು ಗೋಪಿ ಅಂಕಲ್ ಹತ್ರ ತಿಳಿಸ್ಬಿಡಿ, ನಾನು ಅವ್ರ ಹತ್ರ ಕೇಳ್ಕೊತೀನಿ. ಸರಿ, ನಾನಿನ್ನು ಬರ್ತೀನಿ.
ಅನನ್ಯ, ನಿಂದು ಯಾಕೋ ಅತಿ ಆಗೋಯ್ತು ಬಿಡು. ಹುಡುಗ ನೋಡಕ್ಕೆ ತುಂಬ ಲಕ್ಷಣವಾಗಿದ್ದಾನೆ. ಅದು ಅಲ್ಲದೆ ನೀನು ಇಷ್ಟಪಟ್ಟ ಹಾಗೆ ಇಂಜಿನಿಯರಿಂಗ್ ಬೇರೆ ಮಾಡಿದಾನೆ. ಅವ್ರ ಮನೆ ಪರಿಸ್ಥಿತಿನ ಎಲ್ರ ಮುಂದೆ ಒಂಚೂರು ಮುಚ್ಚು ಮರೆ ಇಲ್ಲದೆ ಎಲ್ಲ ಹೇಳಿದಾನೆ. ಇನ್ನೇನೇ ಬೇಕು ನಿನಗೆ?
ಉಮಾ, ಅವಳು ಒಂದು ವಾರ ಟೈಮ್ ಕೊಡಿ ಅಂತ ಕೇಳಿದಳೆ ತಾನೆ. ಮತ್ತೆ ಮತ್ತೆ ಯಾಕೆ ಅವಳ ಹತ್ರ ಅದೇ ವಿಷಯ ಮಾತಾಡ್ತಿದ್ಯಾ? ಅವಳೇನು ಚಿಕ್ಕ ಹುಡುಗಿ ಅಲ್ಲ. ಒಂದು ವಾರ ಆದ್ಮೇಲೆ ಅವಳೇ ನಮ್ಮ ಹತ್ರ ಹೇಳ್ತಾಳೆ.
ಅನನ್ಯ ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ. ಹುಡುಗ ನೋಡೋಕೇನೋ ಚೆನ್ನಾಗಿದ್ದಾನೆ, ಆದರೆ ಅಷ್ಟೊಂದು ರಿಚ್ ಏನಲ್ಲ ಅಂತ ಅನ್ನಿಸ್ತು. ಏನು ಮಾಡೋದು? ನನಗೇನೋ ಇವ್ರಿಗಿಂತ ರೋಹನ್ನೇ ಬೆಟರ್ ಅಂತ ಅನ್ನಿಸ್ತಿದೆ. ಆದರೆ ನಾನು ರೋಹನ್ಗೆ ಪ್ರಪೋಸ್ ಮಾಡಿದ್ರೆ ಅವ್ರು ನನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ. ಹೇಗೋ ಒಂದು ವಾರ ಟೈಮ್ ಕೇಳಿದ್ದೀನಿ, ಅಷ್ಟರಲ್ಲಿ ರೋಹನ್ಗೆ ಪ್ರಪೋಸ್ ಮಾಡಿಬಿಡ್ಬೇಕು.
ಹಲೋ,
ಹಾಯ್ ರೋಹನ್, ಏನು ಮಾಡ್ತಿದ್ರಿ?
ಇಲ್ಲೇ ಫ್ರೆಂಡ್ಸ್ ಜೊತೆ ಆಚೆ ಬಂದಿದ್ದೆ.
ರೋಹನ್, ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕಿತ್ತು. ನೀವು ಇವಾಗ ಫ್ರೀ ಇದ್ದೀರಾ?
ಹಾಂ, ಸ್ವಲ್ಪ ಬ್ಯುಸಿ ಇದ್ದೀನಿ, ತೊಂದರೆ ಇಲ್ಲ, ಹೇಳಿ ಏನು ವಿಷಯ?
ಅದು ಅದು ರೋಹನ್, I love you.
<laughs> ಏನ್ ಅನನ್ಯ ಅವರೇ, ಜೋಕ್ ಮಾಡ್ತಾ ಇದ್ದೀರಾ?
ಇಲ್ಲ ರೋಹನ್, ಜೋಕಲ್ಲ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. I love you so much.
ಅನನ್ಯ ಅವರೇ, ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ಬೋದಾ?
ಹಾಂ, ಕೇಳಿ.
ಅಲ್ಲ, ನಾವಿಬ್ರು ಭೇಟಿಯಾಗಿದ್ದು ಒಂದೇ ದಿನ, ಅದು ನಿಮ್ಮ ಫ್ರೆಂಡ್ ನನ್ನ ಫ್ರೆಂಡ್ ಮದುವೆಗೋಸ್ಕರ. ಏನೋ ಫೋನಲ್ಲಿ ಎರಡು ಮೂರು ಸರಿ ಮಾತಾಡಿರ್ಬೋದು, ಅಷ್ಟಕ್ಕೆ ನಾನು ನಿಮಗೆ ಇಷ್ಟ ಆಗೋದ್ನಾ?
ಹೌದು ರೋಹನ್, ನೀವು ನನಗೆ ತುಂಬ ಇಷ್ಟ ಆಗಿದ್ದೀರಾ. ನಾನು ನಿಮಗೆ ಇಷ್ಟ ಆಗಿದ್ದೀನಿ, ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನಿನ್ನೆ ತಾನೇ ನೀವು ನನಗೆ ಹೇಳಿದ್ರಲ್ಲ, ನನ್ನ ಫ್ರೆಂಡು ಎಲ್ಲಿ ನಿಮ್ಮನ್ನು ತೋರಿಸಿ ನನ್ನ ಹುಡುಗಿ ಅಂತ ಹೇಳ್ಬಿಡ್ತಾನೋ ಅಂತ ನನಗೆ ಭಯ ಆಗಿತ್ತು ಅಂತ ಅದೇ ಥರ ನನಗೂ ಅನ್ನಿಸ್ತಿತ್ತು. ನನ್ನ ಫ್ರೆಂಡು ನಿಮ್ಮನ್ನು ತೋರಿಸಿ ಇವನೇ ನನ್ನ ಹುಡುಗ ಅಂತ ಎಲ್ಲಿ ಹೇಳ್ಬಿಡ್ತಾಳೋ ಅಂತ.
ಆಹಾ, ನನ್ನ ಡೈಲಾಗ್ನೇ ಕಾಪಿ ಮಾಡ್ಬಿಟ್ರಾ?
ಇಲ್ಲ ರೋಹನ್, ನಾನು ನಿಮ್ಗೆ ಹೇಗೆ ಹೇಳಿ, ನಿಜಕ್ಕೂ ನನಗೆ ನೀವು ಅಂದರೆ ತುಂಬ ಇಷ್ಟ. ನಿಮ್ಮ ಟಾಕಿಂಗ್ ಸ್ಟೈಲ್, ವಾಕಿಂಗ್ ಸ್ಟೈಲ್, ಹಾಗೆ ನೀವು ಮಾಡ್ಕೊಳ್ಳೋ ಡ್ರೆಸ್, ವಾವ್, ನನಗೆ ನಿಮ್ಮನ್ನು ಮೀಟ್ ಮಾಡಿದ ಕ್ಷಣ ಇನ್ನೂ ಕಣ್ಣಲ್ಲಿ ಕಟ್ದಂಗಿದೆ ಗೊತ್ತಾ?
ಓಕೆ ಓಕೆ, ನೀವೇನೋ ಪ್ರಪೋಸ್ ಮಾಡಿಬಿಟ್ರಿ. ನನಗೆ ಒಂದು ಹತ್ತು ದಿನ ಟೈಮ್ ಕೊಡ್ತೀರಾ?
ಹತ್ತು ದಿನಾನ? ಯಾಕೆ?
ಯಾಕೆ ಅಂದರೆ ನಾನು ಯೋಚನೆ ಮಾಡಬೇಕಲ್ವಾ, ಇದು ಲೈಫ್ ಪ್ರಶ್ನೆ. ಸೊ ಒಂದು ಟೆನ್ ಡೇಸ್ ಆದಮೇಲೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ, ಓಕೆನಾ?
ಅ- ಅದು ಅ, ರೋಹನ್, ನಾನೊಂದು ಫೈವ್ ಡೇಸ್ ಟೈಮ್ ಕೊಡ್ತೀನಿ ಅಷ್ಟೆ. ಅದಾದಮೇಲೆ ನೀವು ನನಗೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳಬೇಕು.
ಅದು ಅನನ್ಯ ಅವರೇ, ನಾನು ತುಂಬ ಬ್ಯುಸಿ ಇದ್ದೀನಿ, ನಾನು ಯಾರ ಕಾಲು ಹಂಗೆ ಅಟೆಂಡ್ ಮಾಡಲ್ಲ. ನೀವು ನನಗೆ ರೀಸೆಂಟಾಗಿ ಫ್ರೆಂಡ್ ಆಗಿರೋದ್ರಿಂದ ನಿಮಗೆ ಬೇಜಾರು ಮಾಡಬಾರ್ದು ಅಂತ ನಿಮ್ಮ ಕಾಲ್ ರಿಸೀವ್ ಮಾಡಿದೆ. ಇನ್ನೊಂದು six days, maximum one week ಅಂದ್ಕೊಳ್ಳಿ. ಅದಾದಮೇಲೆ ನಾನೇ ನಿಮಗೆ ಫೋನ್ ಮಾಡಿ ಏನು ಅಂತ ಹೇಳ್ತೀನಿ, ಓಕೆನಾ? Please don't mind, please understand.
ಸರಿ, ಆ, ನಿಮಗೆ ಇವಾಗ ನನ್ನ ಮೀಟ್ ಮಾಡೋಕ್ಕಾಗುತ್ತಾ?
ಖಂಡಿತ ಆಗಲ್ಲ, ನನಗೆ ತುಂಬ ಕೆಲಸ ಇದೆ, ನಾನು ಫೋನಲ್ಲಿ ಮಾತಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ನೀವು ನೋಡಿದ್ರೆ ಮೀಟ್ ಮಾಡಿ ಅಂತ ಹೇಳ್ತಿದ್ದೀರಲ್ಲ. ಓಕೆ ಓಕೆ, ನಾನು ಫೋನ್ ಇಡ್ತೀನಿ. ಒಂದು ವೀಕ್ ಆದಮೇಲೆ ನಾನು ನಿಮಗೆ ಫೋನ್ ಮಾಡಿ ನನ್ನ ಒಪಿನಿಯನ್ ತಿಳಿಸ್ತೀನಿ, ಓಕೆನಾ? Bye, take care.
Hello hello Rohan. ಏನು ಮಾಡೋದು ಈಗ? ರೋಹನ್ ಬೇರೆ ತುಂಬ ಬ್ಯುಸಿ. ಅವ್ರು ನೋಡಿದ್ರೆ ಹತ್ತು ದಿನ ಟೈಮ್ ಕೇಳ್ತಿದ್ದಾರೆ, ನಾನು ಅಪ್ಪಂಗೆ ಒಂದು ವಾರ ಟೈಮ್ ಕೇಳಿದ್ದೀನಿ. ಈಗ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ.
ಏನು ಮಗ, ಭಾರಿ ಬ್ಯುಸಿಯಾಗಿದ್ಯಾ? ಬ್ಯುಸಿನೂ ಇಲ್ಲ, ಎಂಥದ್ದು ಇಲ್ಲ ಮಗ. ನಿನಗೆ ರಾಕೇಶ್ ಗೊತ್ತಲ್ವಾ? ಹಾ ಗೊತ್ತು, ನಿನ್ ದೋಸ್ತು. ದೋಸ್ತು ಇಲ್ಲ, ಎಂಥದ್ದು ಇಲ್ಲ ಮಗ. ಈಗ ಸದ್ಯಕ್ಕೆ ನೀನೇ ನನ್ನ ದೋಸ್ತು. ಚಿಕ್ಕ ವಯಸ್ಸಲ್ಲಿ ನಾನು ರಾಕೇಶ್ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ. ಈಗ ಅವ್ನು ಮಾತಾಡೋದು, ಅವ್ನು ನಡ್ಕೊಳ್ಳೋದು ನೋಡಿದ್ರೆ ಅಯ್ಯೋ ಇವನೆಂಥ ಫ್ರೆಂಡು ಅಂತ ಅನ್ಸ್ಬಿಡುತ್ತೆ. ನಿನಗೊಂದು ವಿಷಯ ಗೊತ್ತಾ ಮಗ? ಅವನು ನಾನು ಫಾರಿನಲ್ಲಿರೋದು ಅಂತ ಅನ್ಕೊಂಡಿದ್ದಾನೆ. ನಾನು ಅದೇ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಅದ್ ಸರಿ, ನೀನ್ ಯಾಕೆ ಅವನ ಹತ್ರ ಆ ರೀತಿ ಹೇಳಿದ್ಯಾ? ಯಾಕೆಂದ್ರೆ ಊರಲ್ಲಿ ಎಲ್ಲರೂ ನೀನು ರಾಕೇಶ್ ಇಬ್ರು ಚಿಕ್ಕ ವಯಸ್ಸಿಂದ ಜೊತೆಯಾಗಿದ್ದವರು. ಅವ್ನು ನೋಡು ಒಂದು ಅಂಗಡಿ ಇಟ್ಕೊಂಡಾದ್ರೂ ಸಂಪಾದನೆ ಮಾಡ್ತಾ ಇದ್ದಾನೆ, ನೀನೇನ್ ಮಾಡ್ತಿದ್ಯಾ ಅಂತ ಎಲ್ಲರೂ ಕೇಳ್ತಾ ಇದ್ರು. ಅದಕ್ಕೆ ನಾನು ಇಲ್ಲಿರೋ ವಿಷಯ ಯಾರಿಗೂ ಗೊತ್ತಿಲ್ಲ. ರಾಕೇಶ್ ಹತ್ರ ನಾನು ಫಾರಿನಲ್ಲಿ ಆ ಕೆಲಸ ಮಾಡ್ತಿದ್ದೀನಿ, ಈ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಅವನಿಗೇನು ಗೊತ್ತಾಗೋದು ಇಲ್ಲ. ಇಷ್ಟಕ್ಕೂ ಅವನೇ ಎಲ್ಲರ ಹತ್ರನೂ ರೋಹನ್ ಫಾರಿನಲ್ಲಿದ್ದಾನೆ ಅಂತ ಹೇಳ್ಕೊಂಡು ಬಂದಿದ್ದಾನೆ. ಎಲ್ಲರೂ ಅದನ್ನೇ ನಂಬ್ಕೊಂಡಿದ್ದಾರೆ, ಅದೇ ಮೇಂಟೈನ್ ಆಗ್ತಾ ಇದೆ.
ಹೌದಾ? ಹ್ಮ್, ಅದ್ ಸರಿ, ಇವಾಗ ಫೋನ್ ಮಾಡಿದ್ದಿದ್ ಯಾರು? ಓ ಅದಾ, ಮೊನ್ನೆ ರಾಕೇಶ್ ಅವನ ಹುಡುಗಿನ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋದ. ಅವನ ಹುಡುಗಿ ಫ್ರೆಂಡ್ ಕೂಡ ಅಲ್ಲಿಗೆ ಬಂದಿದ್ಲು. ನೋಡಕ್ಕೇನೋ ಚೆನ್ನಾಗಿದ್ದಾಳೆ, ಪರವಾಗಿಲ್ಲ. ಸರಿ, ನನಗೂ ಬೋರ್ ಆಗ್ತಿತ್ತು, ಆ ಹುಡುಗಿ ಜೊತೆ ಮಾತಾಡ್ತಿದ್ದೆ. ಹಾಗೆ ಫೋನ್ ನಂಬರ್ ಇಸ್ಕೊಂಡೆ ಇರ್ಲಿ ಅಂತ. ಈಗ ಆ ಹುಡುಗಿ ನನ್ನ ಲವ್ ಮಾಡ್ತಾ ಇದ್ದಾಳಂತೆ. ಏನು, ಆ ಹುಡುಗಿ ನಿನ್ನ ಲವ್ ಮಾಡ್ತಿದ್ದಾಳ? ಹೌದು, ಅವಳು ಕೂಡ ನಾನು ಫಾರಿನಲ್ಲಿರೋದು ಅಷ್ಟು ಸಂಪಾದನೆ ಮಾಡ್ತೀನಿ, ಇದು ಸಂಪಾದನೆ ಮಾಡ್ತೀನಿ ಅಂತ ನಂಬ್ಕೊಂಡಿದ್ದಾಳೆ. ನಿಮ್ಮ ಟಾಕಿಂಗ್ ಸ್ಟೈಲ್, ವಾಕಿಂಗ್ ಸ್ಟೈಲ್ ಎಲ್ಲ ನನಗೆ ತುಂಬ ಇಷ್ಟ, ಹಾಗೆ ಹೀಗೆ ಅಂತ ಹೇಳಿದ್ಲು. ನಾನು ಯಾವುದೋ ಒಂದು ಹುಡುಗಿ ಸಿಕ್ಕಾಕೊಂಡಿದ್ದಾಳಲ್ವಾ, ಸುಮ್ಮನೆ ಟೈಮ್ ಪಾಸ್ಗಿರ್ಲಿ ಅಂತ ಮಾತಾಡ್ತಿದ್ದೆ. ಅವಳು ನೋಡಿದ್ರೆ ಇವತ್ತು ನನಗೆ ಪ್ರಪೋಸ್ ಮಾಡಿಬಿಟ್ಲು. ಮಗ, ಇದೇ ಒಳ್ಳೆ ಚಾನ್ಸ್ ಕಣೋ. ಸುಮ್ಮನೆ ಯಾಕೆ ಬಂದಿರೋ ಅವಕಾಶನ ಕಳ್ಕೊತ್ಯಾ? ಅವಳ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ. ಅಯ್ಯೋ ಬೇಡಪ್ಪ, ಆ ತಲೆನೋವೇ ಬೇಡ. ಆ ರೀತಿ ಏನಾದರೂ ಅವಳ ಪ್ರಪೋಸಲ್ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅಲ್ಲಿ ಮೀಟ್ ಆಗೋಣ ಬನ್ನಿ, ಪಾರ್ಕಿಗೆ ಬನ್ನಿ, ಇವತ್ತು ಮೂವಿಗೆ ಹೋಗೋಣ ಬನ್ನಿ, ಶಾಪಿಂಗ್ ಹೋಗೋಣ ಬನ್ನಿ ಅಂತ ಬರೀ ಅವಳ ಜೊತೆನೇ ಸುತ್ತಾಡ್ತಿರ್ಬೇಕು. ಇಲ್ಲಪ್ಪ. <laughs> ಅದು ಸರಿನೇ. ಅಲ್ಲ ಕಣೋ, ಈಗೇನೋ ಹುಡುಗಿಗೇನೋ ರೀಸನ್ ಕೊಟ್ಟು ತಪ್ಪಿಸ್ಕೊಂಡಿದ್ಯಾ? ಮತ್ತೆ ಒಂದ್ ವಾರ ಆದ್ಮೇಲೆ ಹುಡುಗಿ ಫೋನ್ ಮಾಡ್ತಾಳಲ್ಲ, ಅವಾಗ ಏನ್ ಹೇಳ್ತೀಯ? <laughs> ಅಲ್ಲ ಮಗ, ಆ ಹುಡುಗಿ ನನಗೆ ಪ್ರಪೋಸ್ ಮಾಡಿದಾಳೆ ಅಂದ್ರೆ ಅವಳನ್ನ ಸಂಪೂರ್ಣವಾಗಿ ನಂಬಿದಾಳೆ, ನನ್ನ ಇಷ್ಟಪಡ್ತಿದ್ದಾಳೆ ಅಲ್ವಾ? ನಾನು ಏನೇ ಹೇಳಿದ್ರು ಅವಳು ನಂಬೇ ನಂಬ್ತಾಳೆ. ಅವಳು ಫೋನ್ ಮಾಡಿದಾಗ ಇನ್ನೇನಾದ್ರೂ ಒಂದು ಹೇಳಿದ್ರಾಯ್ತು. ಈಗ ಅದ್ರ ಬಗ್ಗೆ ಯಾಕೆ ಯೋಚನೆ? ಹ್ಮ್, ಅದು ಸರಿನೇ. ಒಟ್ನಲ್ಲಿ ಯಾವ್ದೋ ಒಂದ್ ಹುಡುಗಿ ನಿನಗೆ ಫೋನ್ ಮಾಡಿ ಮಾತಾಡೋ ಹಾಗಾದ್ಲು ನೋಡು. ಅದೇನೋ ಸರಿ, ಬೇಜಾರಾದಾಗ ಕಾಲ್ ಮಾಡೋದು, ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡೋದು, ಆಮೇಲೆ ಏನೋ ರೀಸನ್ ಹೇಳಿ ಕಟ್ ಮಾಡೋದು. ನೋಡೋಣ ಎಲ್ಲಿವರೆಗೂ ನಡೆಯುತ್ತೋ ಅಲ್ಲಿವರೆಗೂ ನಡೀಲಿ.
ನನಗಂತೂ ಒಂದು ವಾರ ಎಷ್ಟೊತ್ತು ಕಳೆಯುತ್ತೋ ಅಂತ ಒಂದೊಂದು ಸರಿ ಅನ್ಸುತ್ತೆ. ಯಾಕಂದ್ರೆ ರೋಹನ್ ಏನು ಹೇಳ್ತಾನೋ ಅಂತ. ಮತ್ತೊಂದು ಸರಿ ಯಾಕಾದರೂ ಒಂದು ವಾರ ಕಳೆಯುತ್ತಪ್ಪ ಅನ್ಸುತ್ತೆ. ಯಾಕಂದ್ರೆ ನಾನು ಅವಿನಾಶ್ನ ಒಪ್ಕೊಳ್ತೀನೋ ಇಲ್ವೋ ಅಂತ ಅಪ್ಪ ಅಮ್ಮಂಗೆ ಹೇಳ್ಬೇಕಲ್ಲ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದೀಗ? ಅನನ್ಯ ರೋಹನ್ ಬಗ್ಗೆ ಹಿಂದೆ ಮುಂದೆ ಯೋಚನೆ ಮಾಡದೆ ಅವನಿಗೆ ಪ್ರಪೋಸ್ ಮಾಡಿಬಿಡ್ತಾಳೆ. ಆದರೆ ರೋಹನ್ ತನ್ನ ಹತ್ರ ಎಲ್ಲ ಸುಳ್ಳು ಹೇಳಿದಾನೆ ಅನ್ನೋದು ಅನನ್ಯಂಗೆ ಗೊತ್ತಿರಲ್ಲ. ಹಲೋ ಹಲೋ ಅನನ್ಯ, ಏನೇ ಇವತ್ತು ನಿನ್ನ ನೋಡಕ್ ಹುಡುಗ ಬಂದಿದ್ನಂತೆ, ನನಗೆ ಒಂದ್ ಮಾತಾದ್ರೂ ಹೇಳದ್ಯಾ? ಹಾಗಂತ ನಿನಗ್ಯಾರು ಹೇಳಿದ್ರು? ಇನ್ಯಾರು, ಗೋಪಿ ಅಂಕಲ್ ಹೇಳಿದ್ರು. ಆ ಗೋಪಿ ಅಂಕಲ್ಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ವೇನೋ. ಹಲೋ, ಹಾ ಗೌತಮಿ ಹೇಳು, ಕೇಳಿಸ್ತಿದೆ. ಏನ್ ಮೇಡಮ್, ಹುಡುಗ ಹೇಗಿದ್ದಾನೆ? ತಮ್ಗಿಷ್ಟ ಆದ್ನಾ? ಹುಡುಗ ನೋಡೋಕೇನೋ ಚೆನ್ನಾಗಿದ್ದಾನೆ, ಆದರೆ ನಾನು ಅನ್ಕೊಂಡಷ್ಟು ರಿಚ್ ಅಲ್ಲ. ನೋಡೋಣ, ಒಂದು ವಾರ ಟೈಮ್ ತಗೊಂಡಿದ್ದೀನಿ, ಯೋಚನೆ ಮಾಡಿ ಅಭಿಪ್ರಾಯ ತಿಳಿಸ್ತೀನಿ. ಹೌದಾ, ಸರಿ. ಅನನ್ಯ, ರಾಕೇಶ್ ಕಾಲ್ ಮಾಡ್ತಾ ಇದ್ದಾರೆ, ಏನೋ ಅನ್ಕೋಬೇಡ, ನಾನು ನಿನಗೆ ನಾಳೆ ಕಾಲೇಜಲ್ಲಿ ಸಿಗ್ತೀನಿ. ಗೌತಮಿ, ಒಂದು ನಿಮಿಷ. ಹಾಂ ಹೇಳು. ಅದು ಅದು ಅ- ಅದೇ ಆ, ಅವತ್ತು ನಾವು ಎಂಗೇಜ್ಮೆಂಟ್ ಸೀರೆ ತಗೊಳಕ್ ಹೋದಾಗ ನಿಮ್ಮ ಹುಡುಗನ ಫ್ರೆಂಡ್ ಅಂತ ಒಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಸೋದ್ಯಲ್ಲ, ಅವ್ರ ಹೆಸರೇನು? ಮರ್ತೋಯ್ತು ನನಗೆ. ರೋಹನ್ ಬಗ್ಗೆ ಹೇಳ್ತಿದ್ಯಾ? ಹಾಂ, ಅವರೇ. ಅವರು ಎಲ್ಲಿರ್ತಾರೆ ಇವಾಗ? ಗೊತ್ತಿಲ್ಲ. ರಾಕೇಶು ಅವರು ಇಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತೆ. ಇವಾಗ ಅಷ್ಟಕ್ಕಷ್ಟೇ ಹೇಗೋ ಊರಿಗೆ ಬಂದಿದ್ರಲ್ಲ ಅವರು ಅಂತ ಇವ್ರಿಗೂ ಬೋರ್ ಆಗ್ತಿತ್ತು ಅಂತ ಜೊತೆಲಿ ಕರ್ಕೊಂಡು ಬಂದಿದ್ದಾರೆ ಅಷ್ಟೇ. ಯಾಕನನ್ಯ? ಅದಾ, ನನ್ನ ಕಸಿನ್ ಒಬ್ಬ ಕೆಲಸ ಹುಡುಕ್ತಾ ಇದ್ದ, ಅವನು ಫಾರಿನಲ್ಲೇ ಇರೋದು. ಇವ್ರಿಗೇನಾದರೂ ಹೆಲ್ಪ್ ಮಾಡೋಕ್ಕಾಗುತ್ತಾ ಅಂತ ಕೇಳೋಣ ಅಂತ ಅನ್ಕೊಂಡಿದ್ದೆ. ಹೌದಾ? ಅವರು ಮೊನ್ನೆನೇ ಊರಿಂದ ಹೋದ್ರು, ಇವಾಗ ಎಲ್ಲಿದಾರೋ ಗೊತ್ತಿಲ್ಲ. ಅ- ಅಂದ್ರೆ ಅವ್ರು ವಾಪಸ್ ಫಾರಿನಿಗೆ ಹೊಟ್ಟೋದ್ರಾ? ಏನೋ ಗೊತ್ತಿಲ್ಲ, ರಾಕೇಶ್ ಹತ್ರ ಹೇಳ್ತಾ ಇದ್ರು ಇನ್ನೊಂದು ಹತ್ತು ದಿವಸ ಆದ್ಮೇಲೆ ನಾನು ವಾಪಸ್ ಫಾರಿನಿಗೆ ಹೋಗ್ಬೇಕು ಅಂತ. ಸರಿ ಅನನ್ಯ, ರಾಕೇಶ್ ಅವಾಗ್ಲಿಂದ ಕಾಲ್ ಮಾಡ್ತಾನೆ ಇದ್ದಾರೆ. ನಾವು ನಾಳೆ ಕಾಲೇಜಲ್ಲಿ ಮೀಟ್ ಆಗೋಣ, ಓಕೆನಾ? ಬಾಯ್. ಅಯ್ಯೋ, ನನ್ನ ರೋಹನ್ ಅವ್ರನ್ನ ಎಲ್ಲಿದ್ದೀರಾ ಅಂತಾನೆ ಕೇಳಿಲ್ವಲ್ಲ. ಇನ್ನೊಂದ್ಸರಿ ಫೋನಿಗೆ ಟ್ರೈ ಮಾಡ್ತೀನಿ. ಅನನ್ಯ ರೋಹನ್ಗೆ ತುಂಬ ಸರಿ ಫೋನ್ ಮಾಡ್ತಾಳೆ, ಆದರೆ ರೋಹನ್ ಫೋನ್ ರಿಸೀವ್ ಮಾಡೋದೇ ಇಲ್ಲ. ಅಯ್ಯೋ ದೇವ್ರೆ, ರೋಹನ್ ಬೇರೆ ಫೋನ್ ರಿಸೀವ್ ಮಾಡ್ತಿಲ್ಲ. ಅದೇನೋ ಕೆಲಸ ಅಂತ ಬೇರೆ ಹೇಳ್ತಿದ್ರು. ಅವ್ರು ಇದ್ದಕ್ಕಿದ್ದಂಗೆ ಫಾರಿನಿಗೆ ಹೊರಟ್ಬಿಟ್ರೆ ನನ್ಗೆ ಏನು ಮಾಡಲಿ? ರೋಹನ್ ತನಗೆ ಸುಳ್ಳು ಹೇಳಿದಾನೆ ಅನ್ನೋದು ಅನನ್ಯಾಗೆ ಗೊತ್ತಾಗುತ್ತಾ? ಅನನ್ಯ ತನ್ನ ತಂದೆ ತಾಯಿ ನೋಡಿದ ಹುಡುಗನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೋತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.